ಸಂಚಾರಿ ಮತ್ತು ವಲಸೆ ಕುರಿಗಾಹಿಗಳ ಬಗ್ಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂತಹ ಕೆಲವೊಂದಿಷ್ಟು ಸಮಸ್ಯೆಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ನಾನು ಇಚ್ಛಿಸ್ತೇನೆ.
ಸರ ಓ ಅಣ್ಣ ಸರ.
ಮೊದಲನೇದಾಗಿ ಸಂಚಾರಿ ಮತ್ತು ವಲಸೆ ಕುರಿಗಾರರಿಗೆ ಪ್ರತ್ಯೇಕವಾಗಿ ಗುರುತಿನ ಚೀಟಿಯನ್ನ ನೀಡಬೇಕಂತ ನಾನು ಕೇಳ್ಕೊತೇನೆ. ಹಾಗೆ ಬಾಕಿ ಉಳಿದಿರ್ತಕ್ಕಂಥ ಅನುಗ್ರಹ ಕೊಡುಗೆ ಯೋಜನೆಯ ಪರಿಹಾರ ಧನವನ್ನ ತ್ವರಿತಗತಿಯಲ್ಲಿ ಬಿಡುಗಡೆ ಮಾಡಿಸ್ಬೇಕಂತ ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ವಲಸೆ ಕುರಿಗಾರರಿಗೆ ಮತ್ತು ಕಾಡು ಪ್ರಾಣಿಗಳಿಂದ ರಕ್ಷಣೆ ಪಡೆಯಲು ಗನ್ ಲೈಸೆನ್ಸ್ ಅನ್ನ ನೀಡಬೇಕು. ವಲಸೆ ಕುರಿಗಾರರಿಗೆ ರಾತ್ರಿಯಲ್ಲಿ ಕಾಡು ಪ್ರಾಣಿಗಳಿಂದ ಮತ್ತು ಕಳ್ಳರಿಂದ ಕಾಟ ತಡೆತ ತಡೆಯತಕ್ಕಂತಹ ಒಂದು ಸೋಲಾರ್ ಟಾರ್ಚ್ ಅನ್ನ ನೀಡಬೇಕು ಇಲಾಖೆ ವತಿಯಿಂದ. ಜೊತೆಗೆ ವಲಸೆ ಕುರಿಗಾರರಿಗೆ ಕುರಿಗಳನ್ನ ಸಾಕಾಣಿಕೆಗೆ ಮತ್ತು ವಾಹನ ಸೌಲಭ್ಯವನ್ನ ನೀಡಬೇಕು. ವಲಸೆ ಕುರಿಗಾರರಿಗೆ ಮತ್ತು ಸಂಚಾರಿ ಕುರಿಗಾರರಿಗೆ ಕುರಿಗಳಿಗೆ ನೀರಿನ ಸೌಲಭ್ಯವನ್ನ ಒದಗಿಸಬೇಕು. ವಲಸೆ ಕುರಿಗಾರರಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಾಲ್ಯ ವಿವಾಹ ಪದ್ಧತಿಯನ್ನ ನಾವೆಲ್ಲರೂ ಕೂಡ.